ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello hello.
Hello.
Hello sir.
Sir, ಇದು Swift dizire ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಇಪ್ಪ ಎರಡು ಸಾವಿರ ಇಪ್ಪತ್ತು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ.
ಯಾವುದೋ ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಇದೆ ಸರ್, ಮೂರು ತೊಂಬತ್ತೈದು ಸರ್.
ಲೋನ್ ಇದೆಯಾ?
ಹಾಂ ಸರ್, ಕ್ಲೇಮೇ ಕೊಡ್ತೀವಿ ಸರ್ ಅದು.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಇಪ್ಪತ್ತು ಸರ್.
ಒಂದು ಇಪ್ಪತ್ತು ಹೊಡುತ್ತೆ.
ಹಾಂ ಸರ್.
ಟೈರ್ ಕಂಡೀಷನ್?
ಹಾಂ, ಎರಡು ಕೇಸಿಂಗು, ಎರಡು ಐವತ್ತು ಪರ್ಸೆಂಟೇಜ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇಪ್ಪತ್ತೆರಡು ಐತೆ ಸರ್.
ಇಪ್ಪತ್ತೆರಡು.
ಹಾಂ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಇಲ್ಲ ಸರ್, ಆ ಥರ ಇಲ್ಲ.
ಹತ್ರ ಏನಿಲ್ಲ.
ಹಾಂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಇಪ್ಪತ್ತೆರಡು ಐತೆ ಸರ್ ಮೈಲೇಜ್.
ಇಪ್ಪತ್ತೆರಡು.
ಕಿಲೋ ಹಾಂ ರೀ, ಒಂದು ಲೀಟ್ರಿಗೆ.
ಫೀಚರ್ಸ್ ಏನೋ ಗಾಡಿದು?
ಇಲ್ಲ ಸರ್, ಗಾಡಿ ಕೂಡ ಬೈ ಸರ್ ಅದು.
ಎಷ್ಟು?
ಗಾಡಿ ಕೂಡ system.
System.
Power window.
Power window, power steering, A C ಬರ್ತದಾ?
ಹಾಂ ಸರ್.
ಸಿಸ್ಟಮ್ ಇದೆಯಾ?
ಹಾಂ ಸರ್, ಐತೆ ಸರ್.
ಸೀಟ್ ಕವರ್ ಚೆನ್ನಾಗಿದೆಯಾ?
ಹಾಂ, ಐತೆ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ತಾಲೂಕು ತಾಲೂಕು ಜಿಲ್ಲಾ ಬಾಗಲಕೋಟೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಐದು ತೊಂಬತ್ತೇಳು ಸರ್.
ಐದು ತೊಂಬತ್ತು ಹೇಳ್ತಿದ್ದೀರಾ?
ಹಾಂ, ಡೀಸೆಲ್ ಗಾಡಿ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ನೋಡಿ ಸರ್, ಒಂದು ಹತ್ತು ಇಪ್ಪತ್ತು ಸಾವಿರ ಕಮ್ಮಿ ನಿಮ್ಮ ಚಾನಲಿಂದ ಬಂದರೆ ನೆಗೋಷಿಯಬಲ್ ಮಾಡ್ತೀನಿ.
ಈಗ ಐದು ತೊಂಬತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಹತ್ತು ಇಪ್ಪತ್ತು ಬಿಡ್ತೀರಾ?
ಹಾಂ ಸರ್, ಬರ್ತೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು.
Thank you.
ಹಾಂ ಸರ್, ಆಯ್ತು.